ಹಾಲು ಕುಡಿಸಿ.
ಕೊಂಡಿದ್ದಾರೆ. ಅವರು ಈ ಹೊತ್ತು ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾರ್ಗದರ್ಶನವನ್ನು ಮಾಡಲಿಕ್ಕಿದ್ದಾರೆ. ಹತ್ತು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಿದವರು ಶ್ರೀಯುತ ಎನ್ ಆರ್ ದಾಮೋದರ್ ಶರ್ಮಾರವರು. ಅತ್ಯಂತ ಪ್ರೀತಿಯಿಂದ ಅವರನ್ನು ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ. ಅದೇ ರೀತಿ ಸಂಸ್ಥೆಯ ಹಿರಿಯ ವಿಶ್ವಸ್ತರಾದಂಥ ಶ್ರೀಯುತ ರಮೇಶ್ ಪ್ರಭುರವರು, ಸಂಸ್ಥೆಯ ವಿಶ್ವಸ್ತರಾದಂಥ ಶ್ರೀಯುತ ಡಿ ಡಿ ಕಾಮತ್ರವರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ತೇವೆ. ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕರಾದಂಥ ಗುರುರಾಜ್ ಶೆಟ್ಟಿಯವರು, ಪ್ರಾಂಶುಪಾಲರಾದಂಥ ಕಿರಣ್ ಭಟ್ರವರನ್ನು ಅತ್ಯಂತ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಮಾತೃದೇವೋಭವ ಪಿತೃದೇವೋಭವ ಎನ್ನುವಂಥದ್ದು ಹಿಂದಿನಿಂದ ಕೇಳಿಕೊಂಡು ಬಂದ ವಾಕ್ಯ. ಆದರೆ ಕಾಲಘಟ್ಟ ಬದಲಾಗಿದೆ. ಮೆದುಳಿನಲ್ಲೇ ಬದುಕುವವರೆಲ್ಲೆಲ್ಲೂ ತುಂಬಿಹರು, ಹೃದಯದಲ್ಲಿ ಬದುಕುವವರು ವಿರಳವದು ಸರಳ. ಜಗದ ಕ್ರೌರ್ಯಗಳೆಲ್ಲ ಮೆದುಳಿನುತ್ಪನ್ನಗಳೋ, ಹೃದಯ ಕರುಣೆಯ ಗೂಡೋ ಮರುಳ ಮನುಜ ಎನ್ನುವುದಾಗಿ ಕವಿ ಹೇಳ್ತಾನೆ. ವಿದ್ಯಾರ್ಥಿಗಳಿಗೆ ಸಂಸ್ಕಾರ ನೀಡುವಂತಹ ಕಾರ್ಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಸೇರಿಕೊಳ್ಳಬೇಕು ಎನ್ನುವಂತಹ ದಿಶೆಯಲ್ಲಿ ವಿಧಾತ್ರಿ ಅಕಾಡೆಮಿಯವರು ಸಂಸ್ಕಾರಧಾರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶ್ರೀಯುತ ಎನ್ ಆರ್ ದಾಮೋದರ್ ಶರ್ಮಾ ನಮ್ಮ ಜೊತೆಯಾಗಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಯಿಂದ ಮತ್ತೊಮ್ಮೆ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಕಾರ್ಯಕ್ರಮದ ನಿರ್ವಿಘ್ನತೆಗಾಗಿ ಪ್ರಾರ್ಥಿಸಲಿಕ್ಕಿದ್ದಾರೆ ದೀಪಿಕಾ ಭಟ್ ಮತ್ತು ಸಂಗಡಿಗರು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ನಮ್ಮಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ಮೊರೆ ಕಪ್ಪಿನ ಭಾವ ಮೊರದಗಲದ ಕಿವಿ
ಮೋರೆ ಭಾಷಿಗ
ನಿವನ್ಯಾರಮ್ಮ.
ಮೋರೆ ಕಪ್ಪಿ
ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ಗನಿವನಾರಮ್ಮ.
ಭಾಷಿಗನಿವನ
ಮೂರು ಕಣ್ಣಿನ ಸುತ್ತ ಮುರಿದಿಟ್ಟ ಚಂದ್ರನ ಧೀರತ ಗಣನಾಥನೇ, ನಮ್ಮಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ.
ಉಟ್ಟದಟ್ಟಿ
ದಟ್ಟಿಯ ಬಿಗಿ ದುಟ್ಟ ಚಲ್ಲಣದ ದಿಟ್ಟ ತನಿವನಾರಮ್ಮ. ಉಟ್ಟದಟ್ಟಿಯು ಬಿಗಿ ದುಟ್ಟ ಚಲ್ಲಣದ ದಿಟ್ಟ ತನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ, ನಮ್ಮಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ.
ರಾಶಿ
ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ, ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗನಿವನಾರಮ್ಮ.
ರಮಣಿ ರಾಶಿ ಭಾಷಿ
ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದಿ ಕೇಶವದಾಸ ಕಣೆ, ನಮ್ಮಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ.
ಧನ್ಯವಾದ.
ಅನಂತ ಶಕ್ತಿ ಸಂದೋಹಂ ಪೂರ್ಣಸ್ಯ ಪರಮಾತ್ಮನ ವಿಘ್ನ ವಿಧ್ವಂಸಿನಿ ಶಕ್ತಿ ಗಣರಾಜ ನಮೋಸ್ತುತೆ ಎನ್ನುವುದಾಗಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮದ ನಿರ್ವಿಘ್ನತೆಗಾಗಿ ಪ್ರಾರ್ಥಿಸಿದಂತಹ ಕುಮಾರಿ ದೀಪಿಕಾ ಭಟ್ ಸಂಗಡಿಗರಿಗೆ ಪ್ರೀತಿ ಗೌರವದ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ತೆರೆದಿದೆ ಮನೆಯೋ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನ್ನು ತಾ ಅತಿಥಿ ಎನ್ನುವುದಾಗಿ ಅತಿಥಿ ಅಭ್ಯಾಗತರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುವ ಸಂಸ್ಕೃತಿ ನಮ್ಮದು. ಸಂಸ್ಕಾರಧಾರೆಯ ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ಸರ್ವರನ್ನ ಸ್ವಾಗತಿಸಲಿಕ್ಕಿದ್ದಾರೆ ಪ್ರಾಂಶುಪಾಲರಾದಂಥ ಕಿರಣ್ ಭಟ್ರವರು.
ಸರ್ವೇಭ್ಯೋ ನಮಃ. ಕ್ಷೇತ್ರಪಾಲಕನಾದ ಸ್ವಾಮಿ ವೀರನಾರಾಯಣನಲ್ಲಿ ನಮಸ್ಕರಿಸುತ್ತಾ, ವಿಘ್ನ ವಿನಾಶಕನಾದ ಸಿದ್ಧಿವಿನಾಯಕನನ್ನು ನೆನೆಸುತ್ತಾ ಎಲ್ಲರಿಗೂ ಮುಂಜಾನೆಯ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ವರ್ತನೆಯಲ್ಲಿ ಆಗುವಂತಹ ಆತಂಕಕಾರಿ ಬೆಳವಣಿಗೆಗಳು ನಿಜಕ್ಕೂ ನಮಗೆ ಸವಾಲಾಗಿದೆ. ಇದಕ್ಕೆ ಯಾರು ಕಾರಣ ಎಂದು ನಾವು ಕಾರಣಗಳನ್ನು ಶೋಧಿಸುವ ಬದಲಿಗೆ ಇದನ್ನು ಹೇಗೆ ಸರಿಪಡಿಸಬೇಕು, ಇದರ ಸರಿಪಡಿಸಲಿಕ್ಕೆ ನಾವೇನು ಮಾರ್ಗೋಪಾಯವನ್ನು ಮಾಡಬೇಕು ಅನ್ನುವಂಥದ್ದು ಕುರಿತಾಗಿ ಹೆತ್ತವರಿರ್ಬೋದು, ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಸಮಾಜ ಇರ್ಬೋದು, ಇದರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆಯನ್ನು ನಡೆಸಬೇಕಾದಂತಹ ಅನಿವಾರ್ಯತೆ ನಮ್ಮೊಂದಿಗಿದೆ. ತಂದೆ ತಾಯಿಗಳ, ಗುರು ಹಿರಿಯರ ಬಗೆಗಿನ ಕುರಿತಾದಂತಹ ಅಸಡ್ಡೆಗಳ ವಾತಾವರಣ ಇರಬಹುದು, ಇದನ್ನೆಲ್ಲ ಕೊನೆಗಾಣಿಸಬೇಕು. ಮಕ್ಕಳ ಮನೋಧರ್ಮವನ್ನು ಬದಲಾಯಿಸಬೇಕು. ಅವುಗಳ ಅವರುಗಳಲ್ಲಿ ಸನಾತನ ಸಂಸ್ಕೃತಿಯ ಸಂಸ್ಕಾರ ಭಾವಗಳು ಮೊಳೆಯುವಂತೆ ಮಾಡಬೇಕು. ತನ್ಮೂಲಕ ಅವರು ವಿದ್ಯಾಭ್ಯಾಸದಲ್ಲಿ ಶ್ರದ್ಧೆಯನ್ನು ಹೊಂದಿ ಉಜ್ವಲ ಭವಿಷ್ಯವನ್ನು ಹೊಂದಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ವಿಧಾತ್ರಿ ಅಕಾಡೆಮಿ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಒಡಂಬಡಿಕೆಯಲ್ಲಿರುವಂತಹ ಬಿ ಕೆ ಭಂಡಾರ್ಕರ್ ಸರಸ್ವತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಸ್ಕಾರಧಾರೆ ಎಂಬ ವಿಶೇಷ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಹೆಸರಾಂತ ಮಾರ್ಗದರ್ಶಕರು, ಈಗಾಗಲೇ ಅನೇಕ ಕಡೆಗಳಲ್ಲಿ ತಮ್ಮ ಅನುಭವದ ಧಾರೆಯನ್ನು ಹರಿಸಿರುವಂತಹ, ತಮ್ಮ ಅನೇಕ ಮಕ್ಕಳ ಹಾಗೂ ಪಾಲಕರ ಪಾತ್ರದಲ್ಲಿ ಬದಲಾವಣೆಯನ್ನು ತಂದಂತಹ ದಕ್ಷಿಣ ಕನ್ನಡದ ವಾಗ್ಮಿಗಳು ಶ್ರೀ ದಾಮೋದರ್ ಶರ್ಮಾ ಅವರು ನಮ್ಮೊಂದಿಗಿದ್ದಾರೆ. ಶ್ರೀ ಎನ್ ಆರ್ ದಾಮೋದರ್ ಶರ್ಮಾ ಇವರು ರಾಘವ ಮತ್ತು ಸುಮಿತ್ರ ದಂಪತಿಗಳ ಮಗನಾಗಿ ವೃತ್ತಿಯಲ್ಲಿ ಪೌರೋಹಿತ್ಯವನ್ನು ಮಾಡ್ತಾ ಇದ್ದಾರೆ. ಕಾರ್ಕಳ ಸಮೀಪದ ನೆಲ್ಲಿಕಾರಿನಲ್ಲಿ ಜನಿಸಿರುತ್ತಾರೆ. ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣವನ್ನು ನೆಲ್ಲಿಕಾರಿನಲ್ಲಿ ಪೂರೈಸಿ ವೇದಾಧ್ಯಯನ, ಸಂಸ್ಕೃತಾಧ್ಯಯನವನ್ನು ಉಡುಪಿಯಲ್ಲಿ ಮಾಡಿರುತ್ತಾರೆ. ಶ್ರೀಯುತರು ಹವ್ಯಾಸ ಭಾಷಣ ಕಾರ್ಯಕ್ರಮ, ಕಾರ್ಯಕ್ರಮ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಇವರ ಆಸಕ್ತಿಗಳನ್ನು ನೋಡೋದಾದರೆ ಯಕ್ಷಗಾನ ಇರ್ಬೋದು, ಸಂಗೀತ ಇರ್ಬೋದು, ಅದೇ ರೀತಿ ಈ ರೀತಿಯಾದಂಥ ಸಂಸ್ಕಾರವನ್ನು ನೀಡುವಂತಹ ಕಾರ್ಯಕ್ರಮದಲ್ಲಿ ತಮ್ಮ ಮಾತುಗಳಿಂದ ವಿದ್ಯಾರ್ಥಿಗಳಲ್ಲಿ ಹಾಗೂ ಪಾಲಕರಲ್ಲಿ ಇರುವಂತಹ ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳೊಟ್ಟಿಗೆ ತಮ್ಮ ಸಂವಾದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಶ್ರೀಯುತರು ಶ್ರೀಧರ್ ಶರ್ಮಾ ಇವರಲ್ಲಿ ಇವರ ಗು ಗುರುಗಳಾಗಿದ್ದಾರೆ. ಇವರಲ್ಲಿ ಅಧ್ಯಯನವನ್ನು ನಡೆಸಿರುತ್ತಾರೆ. ಶ್ರೀಯುತರು ಇಂದು ನಮ್ಮೊಂದಿಗೆ ಇರುವುದು ನಿಮಗೆಲ್ಲ ಸಂಸ್ಕಾರ ಬೋಧೆಯನ್ನು ತಿಳಿಸ್ಕೊಡ್ಲಿಕ್ಕೆ ಇದ್ದಾರೆ. ಅವರಿಗೆ Vidhatri academy, Konkana education trust, Saraswati ಪದವಿ ಪೂರ್ವ ಕಾಲೇಜು ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತರಿಗೆ ವಿಧಾತ್ರಿ ಅಕಾಡೆಮಿಯ ಸಹಸಂಸ್ಥಾಪಕರಾದ ಗುರುರಾಜ್ ಶೆಟ್ಟಿಯವರು ಪುಷ್ಪವನ್ನು ನೀಡಿ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ತಮಗೆಲ್ಲ ಗೊತ್ತಿರುವಂತೆ ಕೊಂಕಣ ಎಜುಕೇಷನ್ ಟ್ರಸ್ಟ್ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಯಾವತ್ತೂ ಒಂದು ಹೆಜ್ಜೆ ಮುಂದೆ ಇರ್ತದೆ, ಸಂಸ್ಕಾರವನ್ನು ನೀಡುವುದರಲ್ಲೂ ಒಂದು ಹೆಜ್ಜೆ ಮುಂದೆ ಇರ್ತದೆ. ಅದಕ್ಕೆ ಬೆನ್ನೆಲುಬಾಗಿ ನಿಂತವರು ಆಡಳಿತ ಸಮಿತಿಯವರು. ಎಲ್ಲ ಆಡಳಿತ ಸಮಿತಿಯ ಪರವಾಗಿ ಹಿರಿಯ ವಿಶ್ವಸ್ತರಾದಂಥ ಶ್ರೀ ರಮೇಶ್ ಪ್ರಭು ಅವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಯುತರಿಗೆ ಪದ್ಮನಾಭ ಪ್ರಭು ಸರ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮೊಂದಿಗೆ ಇನ್ನೋರ್ವ ಹಿರಿಯ ವಿಶ್ವಸ್ತರಾದಂತಹ ಡಿ ಡಿ ಕಾಮತ್ ಸರ್ ಅವರಿದ್ದಾರೆ. ಇವರು ಸಹ ಯಾವುದೇ ಕಾರ್ಯಕ್ರಮವಿರಲಿ ನಮ್ಮ ಬೆನ್ನನ್ನು ತಟ್ಟಿ ನಮಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುತ್ತಾರೆ. ಶ್ರೀಯುತರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಂಪ್ಯೂಟರ್ ಸೈನ್ಸ್ ಉಪನ್ಯಾಸಕರಾದಂಥ ಗುರುರಾಜ್ ಶೆಟ್ಟಿಯವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ತಮಗೆಲ್ಲ ತಿಳಿದಿರುವಂತೆ ದೂರದ ಮಂಗಳೂರಿನಿಂದ ಇಲ್ಲಿಗೆ ಬಂದು ಕುಮಟಾದ ಸುತ್ತಮುತ್ತಲಿನ ಇರುವಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಬೇಕು, ಜೊತೆಗೆ ಉತ್ತಮ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು ಇಲ್ಲಿರುವಂಥ ಮಕ್ಕಳಿಗೆ ಅಂತ ಹೇಳಿ ಇವತ್ತಿನ ದಿನಮಾನವನ್ನು ಮನಗಂಡು ಅವರಿಗೆ ಸಂಸ್ಕಾರವನ್ನು ನೀಡಬೇಕು ಅನ್ನುವಂತಹ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನೆಲ್ಲ ಆಯೋಜಿಸ್ತಾ ಇರುವಂಥವರು ನಮಗೆ ಮಾರ್ಗದರ್ಶಕರಾದಂತಹ ವಿಧಾತ್ರಿ ಅಕಾಡೆಮಿಯ ಸಹಸಂಸ್ಥಾಪಕರಾದಂಥ ಶ್ರೀ ಗುರುರಾಜ್ ಶೆಟ್ಟಿ ಅವರಿದ್ದಾರೆ. ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರಸನ್ನ ಹೆಗಡೆ ಸರ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಂತೇಳಿ ಕೇಳ್ಕೊಳ್ತೇನೆ.
ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಶೈಕ್ಷಣಿಕ ಸಲಹೆಗಾರರಾದಂಥ ಶ್ರೀಯುತ ಆರ್ ಎಚ್ ದೇಶಪಾಂಡಾರಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ದೀಪಕ್ ನಾಯ್ಕ್ ಸರ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸ್ಬೇಕಂತ ಹೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ಅತ್ಯಂತ ಬಿಡುವಿಲ್ಲದ ಸಮಯದಲ್ಲೂ ಬಿಡುವನ್ನು ಮಾಡಿಕೊಂಡು ನಮ್ಮ ಕರೆಗೆ ಹೋಗೊಟ್ಟು ನಿಮ್ಮ ಮಕ್ಕಳಲ್ಲಿ ಸಂಸ್ಕಾರವನ್ನು ಕಾಣಬೇಕು, ಅವರ ಭವಿಷ್ಯ ಉಜ್ವಲ ಆಗಬೇಕು ಅಂತ ಹೇಳಿ ತಿಳ್ಕೊಂಡು ನಮ್ಮ ಕರೆಗೆ ಹೋಗೊಟ್ಟು ತಾವೆಲ್ಲ ಇಲ್ಲಿ ಉಪಸ್ಥಿತರಿದ್ದೀರಿ. ಶ್ರದ್ಧೆಯ ಪಾಲಕರೊಂದದವರಿಗೆ ವಿಧಾತ್ರಿ ಅಕಾಡೆಮಿ, ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ಎಲ್ಲ ಉಪನ್ಯಾಸಕರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಸಹೋದ್ಯೋಗಿ ಮಿತ್ರರು, ಶಿಕ್ಷಕರು, ಪತ್ರಕರ್ತರು, ಮಾಧ್ಯಮ ಮಿತ್ರರು, ಛಾಯಾಗ್ರಾಹಕರು ಹಾಗೂ ಧ್ವನಿವರ್ಧಕ ವ್ಯವಸ್ಥೆ ಮಾಡಿರುವಂಥರು ಎಲ್ಲರನ್ನೂ ಸಹ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕೊನೆಯದಾಗಿ ಸಂಸ್ಕಾರ ಬೋಧೆಯನ್ನು ನಡಿಲಿಕ್ಕಿದೆ. ಆ ಸಂಸ್ಕಾರ ಬೋಧೆಯನ್ನು ತೆಗೆದುಕೊಂಡು ನಾವು ಸಂಸ್ಕಾರವಂತರಾಗಬೇಕು ಅನ್ನುವಂಥ ಆಶಯದೊಂದಿಗೆ ಇಲ್ಲಿ ಏನು ಕುಳಿತುಕೊಂಡಿದ್ದಾರ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ.
ಸರ್ವರನ್ನು ಸ್ವಾಗತಿಸಿದ ಪ್ರಾಂಶುಪಾಲರಾದಂಥ ಕಿರಣ್ ಭಟ್ರವರನ್ನು ಸಹ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮ ಮುನ್ನಡೀತಾ ಇದೆ. ಸಂಸ್ಕಾರಧಾರೆ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆ ವೇದಿಕೆಯಲ್ಲಿರುವಂಥ ಗಣ್ಯರಿಂದ ನಡೆಯಲಿಕ್ಕಿದೆ. ಸರ್ವರಲ್ಲೂ ನೆಲೆಸಿರಲಿ ಕಾಯಕಾಸಕ್ತಿ, ಸರ್ವರಲ್ಲೂ ಸಮನಿಸಲಿ ಸಮಭಾವ ಭಕ್ತಿ, ಸರ್ವರಲ್ಲೂ ಸಮಬಾಳು ಸಮಪಾಲು ಇರಲಿ, ಸರ್ವರಿಗೂ ಶುಭವಿರಲಿ, ಸುಖ ಶಾಂತಿ ಸಿಗಲಿ ಎನ್ನುವ ಉದ್ದೇಶದೊಂದಿಗೆ ಸಂಸ್ಕಾರಧಾರೆಯ ಈ ಒಂದು ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆ ವೇದಿಕೆಯಲ್ಲಿರುವಂಥ ಶ್ರೀಯುತ ಎನ್ ಆರ್ ದಾಮೋದರ್ ಶರ್ಮಾ ಹಾಗೂ ವೇದಿಕೆಯಲ್ಲಿರುವಂಥ ಇತರ ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ ದೀಪ ಪ್ರಜ್ವಲನೆಯೊಂದಿಗೆ ಸಂಸ್ಕಾರಧಾರೆ ಕಾರ್ಯಕ್ರಮ ಮುನ್ನಡೀತಾ ಇರುವಂಥದ್ದು, ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ತಾ ಇರುವಂಥದ್ದು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಕಳೆದ ನಿನ್ನೆಯ ನೆನೆದು ಹಳಹಳಿಸದಿರು, ಕಳವಳಿಸದಿರು ಬರುವ ನಾಳೆಗಳ ನೆನೆದು ಎನ್ನುವುದಾಗಿ ಕವಿ ತಮ್ಮ ಭಾವನೆಯನ್ನು ಹಂಚಿಕೊಳ್ತಾನೆ. ಸಂಸ್ಕಾರ ಧಾರೆ ಹಳತು ಹೊಸತನ್ನು ಸಮ್ಮಿಶ್ರಗೊಳಿಸಿ ನಮ್ಮೆಲ್ಲರ ಜೊತೆಗೆ ಸೇರಿ ಮುನ್ನಡೆಯುವಂತಹ ಕಾರ್ಯಕ್ರಮವಾಗಿದೆ. ಸಂಸ್ಕಾರ ಧಾರೆಯಲ್ಲಿ ಉಪಸ್ಥಿತರಿರುವಂತಹ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಹಿರಿಯ ವಿಶ್ವಸ್ತರಾದಂತಹ ಶ್ರೀಯುತ ರಮೇಶ್ ಪ್ರಭುರವರ ನುಡಿಗಳಿಗಾಗಿ ಈ ಸಮಯ.
ಉಪಸ್ಥಿತರಿರುವಂಥ ದಾಮೋದರ್ ಶರ್ಮರವರೇ, ಸ್ನೇಹಮಯಿ ಕ್ರಿಯಾಶೀಲ ವ್ಯಕ್ತಿತ್ವದ ಗುರುರಾಜ್ ಶೆಟ್ಟರೆ, ನಮ್ಮ ಕಾಲೇಜನ್ನು ತುಂಬ ದಕ್ಷತೆಯಿಂದ ಮುನ್ನಡೆಸ್ತಿರುವಂಥ ಪ್ರಾಂಶುಪಾಲರಾದಂಥ ಕಿರಣ್ ಭಟ್ರವರೇ, ಎಲ್ಲ ಪ್ರಾಧ್ಯಾಪಕರುಗಳೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಪಾಲಕರೇ, ಮಾತೆಯರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಅನೇಕರಿಗೆ ಇಲ್ಲದಿದ್ದರೆ ಕೆಲವರಿಗಾದರೂ ಅನಿಸಿರ್ಬೋದು, ಪಿ ಯು ಕಾಲೇಜಿನಲ್ಲಿ ಸಂಸ್ಕಾರ ಕಾರ್ಯಕ್ರಮ ಯಾಕೆ? ಪಿ ಯು ಸಿಯಲ್ಲಿ ಮಕ್ಕಳ ಅಂಕದ ಬಗ್ಗೆ, ಅವರ ಅಕಾಡೆಮಿಕ್ ಬಗ್ಗೆ, ಅದ್ರ ಬಗ್ಗೆ ಚರ್ಚೆ ಮಾಡೋದಿದ್ದರೆ ಎಲ್ಲರೂ ಬರ್ತಾಯಿದ್ರು. ಇವತ್ತು ನಮ್ಮ ಶ ಕಾಲೇಜಿನಲ್ಲಿ ಒಂದು ಐನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಇಲ್ಲಿ ಉಪಸ್ಥಿತರಿದ್ದವರು ಕೆಲವು ಮಂದಿ. ಯಾಕಂದರೆ ಅವರಿಗೆ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ಅವರಿಗೆ ಸಿಗಬೇಕಾದ ಸಂಸ್ಕಾರದ ಬಗ್ಗೆ ಆಸಕ್ತಿ ಇದೆ. ಸಂಸ್ಕಾರ ಇಲ್ಲದೇ ಇದ್ದಂಥ ವಿದ್ಯೆ ಯಾವುದಕ್ಕೂ ಪ್ರಯೋಜನ ಇಲ್ಲ. ನಾವೀಗ ಬರೀ ಅಂಕದ ಬಗ್ಗೆ ಮಾತಾಡ್ತೇವೆ, ಅಂಕ ಅಂಕ ಅಂಕ, ಅದು ಬಿಟ್ಟರೆ ಬೇರೆ ಏನೂ ಮಾತಾಡೋದಿಲ್ಲ. ಆದರೆ ಅಂಕನೇ ಸಂಪೂರ್ಣ ಅಲ್ಲ. ಈಗ ಮಕ್ಕಳು ಪಿ ಯು ಸಿಯಲ್ಲಿ ಅಂಕ ಪಡೆಯೋದು ಯಾವುದ್ರ ಮೇಲೆ? ಅವರಿಗೊಂದು ಸಿಲೆಬಸ್ ಇರುತ್ತೆ. ಆ ಸಿಲೆಬಸ್ಸನ್ನು ಸ್ಟಡಿ ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡು ಪ್ರಶ್ನೆಗೆ ಉತ್ತರ ಬರೆದು ಅವರು ಅಂಕಗಳನ್ನು ಪಡೀತಾರೆ. ಏನಾದರೂ ಒಂದು ಪ್ರಶ್ನೆ ಸಿಲೆಬಸ್ಸಿಂದ ಹೊರಗೆ ಬಂದರೆ ಗೊತ್ತಿದೆ ಏನು ಪ್ರಶ್ನೆ ಅಂತೇಳಿ. ಓ ಬರ ಭಾಳ ಕಷ್ಟದ ಪೇಪರ್ ಇತ್ತು, ಬೇರೆ ಪ್ರಶ್ನೆ ಕೇಳಿದ್ದಾರೆ, ನಮ್ಮದು ಒಂದು ಮಾರ್ಕ್ಸ್ ಹೋಯಿತು ಅಂತೇಳಿ. ಆದರೆ ನಾವು ಮಕ್ಕಳನ್ನು ಸಿದ್ಧಪಡಿಸೋದು ಅವರು ಜೀವನದ ಪರೀಕ್ಷೆಯಲ್ಲಿ ಪಾಸಾಗಬೇಕಂತೇಳಿ.
ಜೀವನದ ಪರೀಕ್ಷೆಗೆ ಯಾವ ಸಿಲೆಬಸ್ ಇರುವುದಿಲ್ಲ, ಯಾವ ಪ್ರಶ್ನೆ ಬರುತ್ತೆ, ಯಾವ ಕಷ್ಟ ಬರ್ ಕಷ್ಟ ಬರುತ್ತೆ ಯಾರಿಗೂ ಗೊತ್ತಿರುವುದಿಲ್ಲ. ಆ ಜೀವನದ ಪರೀಕ್ಷೆಯನ್ನು ಪಾಸ್ ಮಾಡಬೇಕಿದ್ರೆ ಮಕ್ಕಳಿಗೆ ಸಂಸ್ಕಾರ ಬೇಕು. ಅವರಲ್ಲಿ ವ್ಯಕ್ತಿತ್ವವನ್ನು ಗುರುತಿಸಿ ಅದನ್ನು ಅರಳಿಸಬೇಕು. ಅಂದಾಗ ಮಾತ್ರ ಅವನು ಸಮಾಜದಲ್ಲಿ ಸಮಾಜದ ಎಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸಿ ಬದುಕ್ತಾನೆ. ಹಾಗಾಗಿ ಶಿಕ್ಷಣ ಅಂದರೆ ಮಗುವಿನ ವ್ಯಕ್ತಿತ್ವವನ್ನು ವಿಕಸಿತಗೊಳಿಸ್ತಾ ಅವನನ್ನು ಜೀವನದಲ್ಲಿ ಸದೃಢವಾಗಿ ನಿಲ್ಲುವಂತೆ ಮಾಡೋದು. ಕಳೆದ ಮೂವತ್ತೆರಡು ವರ್ಷಗಳಿಂದ ನಾವು ಈ ಉದ್ದೇಶವನ್ನಿಟ್ಕೊಂಡು ನಮ್ಮ ಸಂಸ್ಥೆಯನ್ನು ಪ್ರಾರಂಭ ಮಾಡೋದು. ನಮ್ಮ ಹಿರಿಯರು ಇಲ್ಲಿ ಯಾವುದು ಕುಮಟಾದಲ್ಲಿ ಕಾಲೇಜಿಲ್ಲ, ಸ್ಕೂಲ್ ಇಲ್ಲ ಅಂತ ನಮ್ಮ ಸಂಸ್ಥೆ ಪ್ರಾರಂಭ ಮಾಡೋದಲ್ಲ. ನಮ್ಮ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯ ಆಧಾರದಲ್ಲಿ ಶಿಕ್ಷಣವನ್ನು ಕೊಡಬೇಕು. ಪ್ರವಾಹದ ವಿರುದ್ಧ ಈಜ್ತಾ ಇದ್ದೇವೆ ನಾವು. ಆಗ ಕೂಡ ಹಾಗೆ ಇತ್ತು. ನಾವು ಎಲ್ ಕೆ ಜಿಯಿಂದಲೇ ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ಹನುಮಾನ್ ಚಾಳೀಸ್, ಅನೇಕರಿಗಂತೂ ಇದೇನು ಶಾಲೆನೋ ಪಾಠಶಾಲೆನೋ ಅಥವಾ ವೇದ ಅಧ್ಯಯನ ಮಾಡುವಂಥದ್ದಂತ ನಮ್ಮ ಮೇಲೆ ತುಂಬ ಜನ ಮಾತಾಡ್ತಾ ಇದ್ದರು. ಆದರೆ ನಮಗೆ ನಮ್ಮ ದೃಷ್ಟಿಯ ಬಗ್ಗೆ, ನಮ್ಮ ಗುರಿಯ ಬಗ್ಗೆ ದೃಢವಾದ ನಿಷ್ಠೆ ಇತ್ತು. ಮಕ್ಕಳನ್ನು ಸಂಸ್ಕಾರಯುತ ಮಾಡಬೇಕು, ಅವರನ್ನು ದೇಶದ ಆಸ್ತಿಯನ್ನು ಮಾಡಬೇಕು, ದೇಶದ ಶಕ್ತಿಯನ್ನಾಗಿ ಮಾಡಬೇಕು ಅಂತಂದರೆ ಅವರಿಗೆ ಒಳ್ಳೆಯದಾದಂಥ ಸಂಸ್ಕಾರವನ್ನು ಕೊಡಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳು ಮುಂದೆ ಜೀವನದಲ್ಲಿ ಒಳ್ಳೆಯ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನೆಲ್ಲ ಪಾಲಕರು ಅರ್ಥ ಮಾಡ್ಕೊಳ್ಬೇಕು. ನಾವು ಮಗುವಿಗೆ ಬೇಕಾದಂತ ತಂದುಕೊಟ್ವಿ ಅಂದ್ಕೊಳ್ಳೆ ನಾವು ಅವನಿಗೆ ಒಳ್ಳೇದು ಮಾಡೋದಂತ ಅಲ್ಲ. ನಮಗೆ ಮಗುವಿನ ಜೊತೆ ಕಳೀಲಿಕ್ಕೆ ಸ್ವಲ್ಪ ಆದರೂ ಸಮಯ ಇದೆಯಾ? ಕೇಳೋದಿಲ್ಲ. ಮಗು ಏನು ಮಾಡ್ತಾನೆ, ಅವನ ಸಮಸ್ಯೆಗಳೇನು, ಅವನ ಸಮ್ ಪ್ರತಿಯೊಬ್ಬರಿಗೂ ಒಂದು ಸಮಸ್ಯೆ ಇರುತ್ತೆ. ಕೂತ್ಕೊಂಡು ಮಗುವಿನ ಜೊತೆ ಮಾತಾಡಿ ಅದನ್ನು ಪ್ರೇರಿಸುವಂಥ ನಾವು ಪ್ರಯತ್ನ ಮಾಡ್ತೀವ ಅಂದಾಗ ಮಗುವಿನ ಕಷ್ಟ ನಮ್ಗೆ ಗೊತ್ತಾಗುತ್ತೆ, ಅದನ್ನು ನಾವು ಸುಧಾರಿಸ್ಲಿಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಮಗುವಿಗೆ ಸಂಸ್ಕಾರ ಸಿಗಬೇಕು. ನಮ್ಮ ಸಂಸ್ಕೃತಿಯಲ್ಲಿ ಕುಟುಂಬ ಪ್ರಧಾನ, ಅಲ್ಲಿ ಮಗುವಿಗೆ ಸಂಸ್ಕಾರ ಸಿಗಬೇಕು. ತಾಯಿ ಮೊದಲ ಗುರು ಅಂತ ಹೇಳ್ತೇವೆ. ಹಾಗಾಗಿ ಅಲ್ಲಿ ಒಳ್ಳೆಯ ಶಿಕ್ಷಣ ಸಿಕ್ಕಿದಾಗ, ಶಾಲೆಯಲ್ಲಿ ಗುರುಗಳು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಗ ಆ ಮಗು ಒಳ್ಳೆಯ ವ್ಯಕ್ತಿತ್ವದಿಂದ ಮುಂದೆ ಬರ್ತಾನೆ. ನಮ್ಮ ಇತಿಹಾಸ ತೆಗೆದು ನೋಡಿ, ನಾವು ಛತ್ರಪತಿ ಶಿವಾಜಿ ಮಹಾರಾಜರಂತ ಕೇಳ್ತೇವೆ. ಶಿವಾಜಿ ಶಿವಾಜಿ ಇದ್ದವನಿಗೆ ಛತ್ರಪತಿ ಶಿವಾಜಿ ಮಾಡೋದು ಅವರು ಜಿಜಾಬಾಯಿ ತಾಯಿ ಅವನಿಗೆ ಪ್ರೇರಣೆ ಕೊಟ್ಟರು. ರಾಯಗಡದ ಮೇಲಿಂದ ನಮ್ಮ ಭಗವಾದ ಹಾರಾಡಬೇಕು, ನೀನು ಪ್ರಯತ್ನ ಮಾಡಬೇಕು. ಎಲ್ಲ ವಿಪರೀತ ಪರಿಸ್ಥಿತಿಗಳಿದ್ದರೂ ಕೂಡ ಶಿವಾಜಿ ಮಾಡಿದ ಯಾಕೆ? ತಾಯಿಯ ಪ್ರೇರಣೆ, ಸಮರ್ಥ ರಾಮದಾಸರ ಮಾರ್ಗದರ್ಶನ. ವಿವೇಕಾನಂದರು ಇಡೀ ಜಗತ್ತಿನಲ್ಲಿ ಸಿಡಿಲ ಸನ್ಯಾಸಿಯಾಗಿ ಇವತ್ತು ಕೂಡ ನಾವು ನೆನೆಸ್ಕೊಳ್ತೇವೆ. ಪ್ರೇರಣೆ ಕೊಟ್ಟಿದ್ದಾರು ಅವರ ತಾಯಿ ಭುವನೇಶ್ವರಿ ದೇವಿ. ಅವನ ತಂದೆ ಹೇಳ್ತಾರೆ, ನಮ್ಗೆ ನಾವು ಓದದ್ದು ಜಟ್ಕಾ ಗಾಡಿ ನಾನು ಹೊಡಿತೇನೆ ಅಂತ ಹೇಳಿದಾಗ ಅವ್ರ ತಂದೆ ಕೋಪ ಬರ್ತದೆ. ಅದು ತಾಯಿ ಅವನಿಗೆ ಸಮಾಧಾನ ಮಾಡಿ ಭಗವದ್ಗೀತೆಯ ಶ್ರೀಕೃಷ್ಣನ ಫೋಟೋವನ್ನು ಕಟ್ಟಿ ನೀನು ಜಟ್ಕಾ ಹೊಡಿ, ಆದರೆ ಆ ಥರದ ಭಗವತ್ ಕೃಷ್ಣನಂತೆ ಇಡೀ ದೇಶಕ್ಕೆ ಜಗತ್ತಿಗೆ ಧರ್ಮದ ಪ್ರಸಾರ ಮಾಡುವಂಥ ಗಾಡಿ ಹೊಡಿ ನೀನು ಅಂತ ಹೇಳುವಂಥ ಪ್ರೇರಣೆಯನ್ನು ಕೊಟ್ಟರು. ಇಂಥ ಅನೇಕ ಉದಾಹರಣೆಗಳನ್ನು ನೋಡಿದ್ದೇವೆ. ವಿಜಯನಗರ ಸಾಮ್ರಾಜ್ಯ ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದಂಥ ಸಾಮ್ರಾಜ್ಯ. ಹಕ್ಕಬುಕ್ಕರನ್ನು ಕಟ್ಟಿದವರು ಯಾರು? ಅವರಿಗೆ ಪ್ರೇರಣೆ ಕೊಟ್ಟವರು ಯಾರು? ವಿದ್ಯಾರಣ್ಯರು, ಗುರುಗಳು.
ಹಾಗೆ ಚಾಣಕ್ಯರು. ಹೀಗೆ ನಮ್ಮ ದೇಶದಲ್ಲಿ ಯಾವ್ಯಾವ ನಾವು ನಮ್ಮ ಕರ್ತವ್ಯಗಳನ್ನು ತಂದೆ ತಾಯಿಗಳು, ಗುರುಗಳು ನಿರ್ವಹಿಸಿದಾರೋ ಆಗ ಮಕ್ಕಳು ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮಲ್ಲಿ ಕೂಡ ಕೊರತೆ ಇದೆ, ಅದನ್ನು ನಾವು ನೀಗಿಸ್ಕೊಳ್ಬೇಕು. ಕೇವಲ ಅಂಕದ ಹಿಂದೆ ಹೋಗಬಾರ್ದು. ಅಂಕ ತನ್ನಿಂತಾನೇ ಬರುತ್ತೆ, ಒಂದ್ಸಲ ಹೆಚ್ಚು ಬರುತ್ತೆ, ಒಂದ್ಸಲ ಕಡಿಮೆ ಬರುತ್ತೆ, ಅದ್ರ ಬಗ್ಗೆ ಚಿಂತೆ ಮಾಡಬಾರ್ದು. ಮೊನ್ನೆ ಬರೋ ಒಂದು ಮಾತಾಡ್ತಾ ಒಂದು ಘಟನೆಯನ್ನು ಹೇಳಿದೆ ನನಗೆ. ಒಬ್ಬ ಅಪ್ಪ ಮಗನಿಗೆ ಫೋನ್ ಮಾಡ್ತಾನಂತೆ, ಅಮೇರಿಕಾದಲ್ಲಿ ಅಮೇರಿಕಾದಲ್ಲಿದ್ದ ಮಗನಿಗೆ, ಮಗು ಅಮ್ಮನಿಗೆ ತುಂಬ ಹುಷಾರಿಲ್ಲ, ಬಂದು ನೋಡ್ಕೊಂಡು ಹೋಗೋ ಮಗ ಅಂತೇಳಿ. ಮಗ ಹೇಳ್ತಾನೆ, ನನಗೆ ಪುರುಸತ್ತಿಲ್ಲಮ್ಮ, ಪುರುಸತ್ತಿಲ್ಲಪ್ಪ, ನಾನು ನಿನಗೆ ದುಡ್ಡು ಕೊಡ್ತೇನೆ, ಅಮ್ಮನಿಗೆ ಒಳ್ಳೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡು. ಆಯಿತು, ಸ್ವಲ್ಪ ದಿವಸ ಆದಮೇಲೆ ಅಮ್ಮ ತೀರ್ಕೊಳ್ತಾಳೆ. ಆಗ ಅಮ್ಮ ಮೊದ ಫೋನ್ ಮಾಡ್ತಾನೆ ಮಗನಿಗೆ, ಮಗು ಅಪ್ಪ ಅಮ್ಮ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ಲು, ದಯವಿಟ್ಟು ಬಾ ಅಂತ್ಯಕ್ರಿಯೆ ಮಾಡಲಿಕ್ಕೆ ಅಂತೇಳಿ. ಮಗ ಹೇಳ್ತಾನೆ, ಇಲ್ಲಮ್ಮ ಅಪ್ಪ ಇಲ್ಲಪ್ಪ, ನನಗೆ ಪುರುಸತ್ತಿಲ್ಲ, ನೀನು ನಾನು ದುಡ್ಡು ಕೊಡ್ತೇನೆ ನಿನಗೆ, ಅಮ್ಮನ ಅಂತ್ಯಕ್ರಿಯೆ ಫೋಟೋ ಕೊಡ್ದು ವಿಡಿಯೋ ಮಾಡಿ ನನಗೆ ಕಳಿಸು ಅಂತೇಳಿ. ಸ್ವಲ್ಪ ವರ್ಷಗಳ ಮೇಲೆ ಮ ಊರಿಗೆ ಬಂದಾಗ ಅಪ್ಪ ಕೇಳ್ತಾನೆ, ಎಂಥ ಮಗ ಮಾರ್ರೆ ನೀನು, ಅಮ್ಮ ಆರೋಗ್ಯ ಇಲ್ಲದ್ರೆ ಸರಿ ಇದ್ದಾಗ ಬರಲಿಲ್ಲ, ಅಮ್ಮ ಸತ್ತಾಗ ಅಂತ್ಯಕ್ರಿಯೆಗೆ ಬರಲಿಲ್ಲ, ಏನು? ಆಮೇಲೆ ಹೇಳ್ತಾನೆ, ನಾನು ಯಾಕೆ ನಾನು ಯಾಕೆ ಬರಬೇಕು? ಆಮೇಲೆ ಹೇಳ್ದೆ, ನೀವು ನನಗೆ ಮೊದಲಿಂದ ಶಾಲೆಗೆ ಹೋದ್ರೆ ಅಂಕ ಎಷ್ಟಪ್ಪ ನಿಂದು, ಅಂಕ ಗಳಿಸ್ಬೇಕು, ಒಳ್ಳೆ ಕಾಲೇಜ್ ಸೇರಬೇಕು, ಅಂಕ ಗಳಿಸ್ಬೇಕು, ಒಳ್ಳೆ ಇಂಜಿನಿಯರಿಂಗ್ ಗಳಿಸ್ಬೇಕು, ಅಂಕ ಗಳಿಸ್ಬೇಕು, ಮುಂದೆ ದೊಡ್ಡ ನೌಕರಿ ಸೇರಬೇಕು, ದೊಡ್ಡ ಮನೆ ಕಟ್ಟಬೇಕು, ದೊಡ್ಡ ಬಂಗಲೆ ಕಟ್ಟಬೇಕು, ನಾ ಎಲ್ಲ ಮಾಡಿದ್ದೀನಲ್ಲ ನಾನು. ಹಾಗಾಗಿ ಮಕ್ಕಳಿಗೆ ಕೇವಲ ಅಂಕದ ಬಗ್ಗೆ ಒತ್ತು ಕೊಡೋದ್ರ ಬದಲು ಅವರ ನೈತಿಕತೆಯ ಬಗ್ಗೆ ನಾವು ಒತ್ತು ಕೊಡಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳು ಮುಂದೆ ಜೀವನದಲ್ಲಿ ಸುಂದರವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ ನಿಮಗೆ. ನೋಡಿ, ನಮಗೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಗಾಳಿಪಟ ಹಾರಿಸ್ತಿದ್ವಿ, ನೋಡಿದ್ರಲ್ವಾ? ಗಾಳಿಪಟ ತುಂಬ ಬೇರೆ ಬೇರೆ ಬಣ್ಣ ಬಣ್ಣದ ಗಾಳಿಪಟ ಎತ್ತರ ಎತ್ತರಕ್ಕೆ ಹಾರಿಸ್ತಿದ್ರು. ನೋಡುವವರಿಗೆಲ್ಲ ತುಂಬ ಖುಷಿ, ಹಾರಿಸುವವನಿಗೆ ಮತ್ತೂ ಖುಷಿ. ಆದರೆ ಆ ಗಾಳಿಪಟದ ಶಕ್ತಿ ಇರೋದು ಯಾವುದರಲ್ಲಿ? ಆ ಗಾಳಿಪಟದ ಶಕ್ತಿ ಇರೋದು ಅದಕ್ಕೆ ಕಟ್ಟಿದ ದಾರದಲ್ಲಿ. ಆ ದಾರ ಏನಾದರೂ ಸಡಲಾಗಿದ್ದರೆ, ಅದಕ್ಕೆ ಶಕ್ತಿ ಇಲ್ಲದೆ ಇದ್ದರೆ ಆ ಗಾಳಿಪಟದ ಅವಸ್ಥೆ ಏನು? ಗಾಳಿ ಬಿರುಗಾಳಿಗೆ ಹರಿದು ಎಲ್ಲಿ ಹಂಚಿ ಹಂಚಿ ಹೋಗುತ್ತೆ ಅಲ್ವಾ? ಹಾಗೆ ನಮ್ಮ ಮಕ್ಕಳಿಗೆ ಕೂಡ ನಾವು ಒಳ್ಳೆಯವರಾಗಬೇಕು, ಎತ್ತರಕ್ಕೆ ಇರಬೇಕು ಅಂತಿದ್ರೆ ಅವ್ರಿಗೆ ಸರ್ ಸಂಸ್ಕಾರ ಎಂಬ ದಾರದಿಂದ ಕಟ್ಟಬೇಕು. ಆ ದಾರ ಗಟ್ಟಿಯಾಗಿರಬೇಕು. ಅಂದಾಗ ಆ ಗಾಳಿಪಟಕ್ಕೆ ಏನೂ ಆಗೋದಿಲ್ಲ. ಬೇಕಾದ ನಾವು ಎಳಗೆ ಕೆಳಗೆ ತರ್ಬೋದು, ನಾನು ಬರುವುದಿಲ್ಲ ಅಂತ ಹೇಳುವಂಥ ಪ್ರಸಂಗ ಬರೋದಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಸಂಸ್ಕಾರದ ಮಹತ್ವವನ್ನು ನಾವೆಲ್ಲ ಇವತ್ತು ಅರ್ಥಕೊಂಡು ಅದನ್ನು ಅಳವಡಿಸ್ಕೊಂಡು ಅದು ನಮ್ಮ ಜೀವನದಲ್ಲಿ ಮಕ್ಕಳಿಗೆ ಅದನ್ನು ಕಲಿಸುವಂಥ ಕರ್ತವ್ಯ ತಂದೆ ತಾಯಿಗಳಿಗಿದೆ. ಮಕ್ಕಳು ಕೂಡ ತಂದೆ ತಾಯಿಗಳ ಮಾತುಗಳನ್ನು ಆಲಿಸ್ತಾ ತಮ್ಮ ಜೀವನವನ್ನು ಉಜ್ವಲ ಉಜ್ವಲಗೊಳಿಸ್ಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದಾಮೋದರ್ ಶರ್ಮಾರವರು ನಮಗೆ ಉಪನ್ಯಾಸ ಕೊಡುವವರಿದ್ದಾರೆ. ಅವರ ಮಾತುಗಳನ್ನು ಶಾಂತಚಿಂದ ಆಲಿಸಿ ಯಾವುದು ಸಾಧುವೋ ಯಾವುದು ಸಾಧ್ಯವೋ ಅದನ್ನೆಲ್ಲವೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ತಾ ನಮ್ಮ ಮಕ್ಕಳನ್ನು ಸಂಸ್ಕಾರಯುತ ವ್ಯಕ್ತಿಗಳನ್ನು ಮಾಡ್ತಾ ದೇಶದ ಒಂದು ರಾಷ್ಟ್ರಭಕ್ತಿ ಪ್ರೇರಿತವಾದಂಥ ವ್ಯಕ್ತಿಗಳನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಬಹುಮಾರ್ಮಿಕವಾಗಿ ಹಾಗೂ ವಿದ್ಯಾರ್ಥಿಗಳಿಗೆ ತಿಳಿ ಹೇಳುವ ನಿಟ್ಟಿನಲ್ಲಿ ಅನೇಕ ವಿಚಾರಗಳನ್ನು ಹಂಪ್ ಹಂಚಿಕೊಂಡಂಥ ಶ್ರೀಯುತ ರಮೇಶ್ ಪ್ರಭುರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಸಂಸ್ಕಾರಧಾರೆಯ ಈ ಒಂದು ಕಾರ್ಯಕ್ರಮದಲ್ಲಿ ಇದೀಗ ನಮ್ಮ ಜೊತೆಗೆ ಇರ್ತಕ್ಕಂಥ ಶ್ರೀಯುತ ಎನ್ ಆರ್ ದಾಮೋದರ್ ಶರ್ಮಾರವರು ಸಂಸ್ಕಾರ ಬೋಧೆಯನ್ನು ನೀಡಲಿಕ್ಕಿದ್ದಾರೆ. ಸಂಪೂರ್ಣ ಸಮಯವನ್ನು ಅವರಿಗಾಗಿ ನೀಡ್ತಾ ಇದ್ದೇವೆ. ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯರು ವೇದಿಕೆ ಎದುರಿಗೆ ಬಂದು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ದಾಮೋದರ್ ಶರ್ಮಾರವರು ಕಾರ್ಕಳದಿಂದ ಈ ಹೊತ್ತು ನಮ್ಮ ಜೊತೆಗಿದ್ದಾರೆ. ಸಂಸ್ಕೃತ ವೇದಾಧ್ಯಯನದ ನಂತರದಲ್ಲಿ ಪೌರೋಹಿತ್ಯವನ್ನು ಮಾಡುತ್ತಿದ್ದರು. ಕಾರ್ಯಕ್ರಮ ನಿರೂಪಣೆ, ಭಾಷಣಗಳಿಗೆ ಹೆಸರಾದವರು. ಯಕ್ಷಗಾನಕ್ಕೆ ಬಣ್ಣ ಹಚ್ಚುವುದರ ಜೊತೆಗೆ ಸಂಗೀತದಲ್ಲಿ ಆಸಕ್ತರಿವರು. ಮಾತೃವಂದನ, ವಿದ್ಯಾರ್ಥಿಗಳ ಸಂವಾದ, ಪ್ರೇರಣಾ ಶಿಬಿರಗಳ ಮೂಲಕ ಜನಮನ್ನಣೆಯನ್ನು ಗಳಿಸಿದವರು. ಅತ್ಯಂತ ಮಾರ್ಮಿಕವಾಗಿ ತಮ್ಮ ಮಾತುಗಳ ಮೂಲಕವಾಗಿ ವಿದ್ಯಾರ್ಥಿಗಳ ಮನ ಪರಿವರ್ತನೆಗೆ ಅವರು ಮುಂದಾಗ್ತಾರೆ. ಸಂಸ್ಕಾರಧಾರೆಯ ಈ ಸಂಪೂರ್ಣ ಸಮಯವನ್ನು ಶ್ರೀಯುತ ಎನ್ ಆರ್ ದಾಮೋದರ್ ಶರ್ಮಾರವರಿಗೆ ನೀಡ್ತಾ ಇದ್ದೇವೆ. ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯರು ವೇದಿಕೆ ಎದುರಿಗೆ ಬಂದು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಎನ್ ಆರ್ ದಾಮೋದರ್ ಶರ್ಮಾರವರು ಕಾರ್ಯಕ್ರಮವನ್ನು ಮುನ್ನಡೆಸಿಕೊಡಬೇಕಾಗಿ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.